ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ. ಪ್ರಭು ನಿಮ್ಮೊಡನೆ ಇರಲಿ. ಸಂತ ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು: ಸೂರ್ಯ, ಚಂದ್ರ, ನಕ್ಷತ್ರಗಳಲ್ಲಿ ವಿಚಿತ್ರ ಸೂಚನೆಗಳು ಕಾಣಿಸಿಕೊಳ್ಳುವುವು. ಮೊರೆಯುವ ತೆರೆಗಳ ಹಾಗೂ ಬೋರ್ಗೆರೆಯುವ ಸಮುದ್ರದ ನಿಮಿತ್ತ ಭೂಮಿಯಲ್ಲಿ ಜನಾಂಗಗಳು ದಿಕ್ಕುತೋಚದೆ ತತ್ತರಿಸಿ ಹೋಗುವು. ಗ್ರಹ ಶಕ್ತಿಗಳು ಕದಲುವುದರಿಂದ ಧರೆಯಲ್ಲಿ ಏನೇನೂ ಸಂಭವಿಸುವುದೋ ಎಂಬ ಭಯಭೀತಿಯಿಂದ ಮಾನವರು ದಿಗ್ಭ್ರಮೆಗೊಳ್ಳುವರು. ಆಗ ನರಪುತ್ರನು ಮಹಾಶಕ್ತಿಯಿಂದಲೂ ಮಹಿಮಾ ಪ್ರಭಾವದಿಂದಲೂ ಮೇಘಾರೂಢನಾಗಿ ಬರುವುದನ್ನು ಜನರು ಕಾಣುವರು. ಇವೆಲ್ಲವೂ ಸಂಭವಿಸಲು ತೊಡಗುವಾಗ ನೀವು ನಿರೀಕ್ಷಿಸುತ್ತಾ ತಲೆಯೆತ್ತಿ ನಿಲ್ಲಿರಿ, ಏಕೆಂದರೆ ನಿಮ್ಮ ಉದ್ಧಾರವು ಸಮೀಪಿಸಿತು. ಮಿತಿಮೀರಿದ ಭೋಜನದಿಂದಾಗಲಿ, ಕುಡಿತದಿಂದಾಗಲಿ, ಲೌಕಿಕ ಚಿಂತೆಗಳಿಂದಾಗಲಿ ಮಂದಮತಿಗಳಾಗಬೇಡಿ. ಆ ದಿನವು ಅನಿರೀಕ್ಷಿತ ಉರುಳಿನಂತೆ ನಿಮ್ಮನ್ನು ಶಿಕ್ಷಿಸೀತು. ಜಾಗರೂಕರಾಗಿರಿ. ಜಗತ್ತಿನ ಎಲ್ಲ ನಿವಾಸಿಗಳು ಅದಕ್ಕೆ ಸಿದ್ಧರಾಗಿರಬೇಕು. ಬಂದೊದಗಲಿರುವ ಇವೆಲ್ಲವುಗಳಿಂದ ಪಾರಾಗಿ ನರಪುತ್ರನ ಮುಂದೆ ನಿಲ್ಲಲು ನೀವು ಶಕ್ತರಾಗುವಂತೆ ನಿರಂತರವಾಗಿ ಪ್ರಾರ್ಥನೆ ಮಾಡುತ್ತಾ ಎಚ್ಚರಿಕೆಯಿಂದಿರಿ ಎಂದರು. ಪ್ರಭು ಕ್ರಿಸ್ತರ ಶುಭ ಸಂದೇಶ. ಯೇಸುವಿಗೆ ಸ್ತೋತ್ರ, ಯೇಸುವಿಗೆ ಮಹಿಮೆ, ಯೇಸುವಿಗೆ ಆರಾಧನೆ. ಪ್ರಭು ಕ್ರಿಸ್ತರಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, RMC Kannada ಈ ಒಂದು ಯೂಟ್ಯೂಬ್ ಚಾನೆಲ್ ಮುಖಾಂತರ ನಿಮ್ಮೆಲ್ಲರನ್ನ ಸಂಧಿಸುವುದು ನನಗೆ ತುಂಬ ಸಂತೋಷವಾಗ್ತಾ ಇದೆ. ಆಗಮನ ಕಾಲ ಬಂದೇ ಬಿಟ್ಟಿತು. ಕ್ರಿಸ್ಮಸ್ ಆಚರಿಸುವಂತಹ ಕ್ರಿಸ್ತ ಜಯಂತಿಯ ಕಾಲವು ಸಮೀಪಿಸ್ತಾ ಇದೆ. ಇಗೋ, ನಾವೆಲ್ಲರೂ ಕೂಡ ಆಗಮನ ಕಾಲದ ಮೊದಲನೆಯ ಭಾನುವಾರದಲ್ಲಿದ್ದೇವೆ.
ಈ ಆಗಮನ ಕಾಲದ ಮೊದಲನೆಯ ಭಾನುವಾರದ ಧ್ಯಾನಕ್ಕಾಗಿ ಧರ್ಮಸಭೆ ನಮಗೆ ಮೊದಲನೆಯ ವಾಚನವನ್ನು ಯೆರೆಮೀಯ ಪ್ರವಾದಿಯ ವಿಶೇಷ ವಾಚನ ನಮಗೆ ನೀಡಿದೆ. ಅಧ್ಯಾಯ 33 ವಚನಗಳು 14ರಿಂದ 16. ಎರಡನೇ ವಾಚನವು ಸಂತ ಪೌಲರು ಥೆಸಲೋನಿಯರಿಗೆ ಬರೆದಂತಹ ಮೊದಲನೆಯ ಪತ್ರದಿಂದ ಆರಿಸಲಾಗಿದೆ. ಇಂದು ನಮ್ಮ ಧ್ಯಾನಕ್ಕಾಗಿ ಶುಭ ಸಂದೇಶವು ಲೂಕನು ಬರೆದ ಶುಭ ಸಂದೇಶ ಅಧ್ಯಾಯ 21 ವಚನಗಳು 25ರಿಂದ 28, 34ರಿಂದ 36ರವರೆಗೆ. ಈ ಎಲ್ಲ ವಾಚನಗಳು ಆತ್ಮೀಯರೇ, ಆಗಮನ ಕಾಲದ ಮೊದಲನೆಯ ಭಾನುವಾರ ನಾವೆಲ್ಲರೂ ಪ್ರಭು ಕ್ರಿಸ್ತರ ಆಗಮನದ ಬಗ್ಗೆ, ಬರುವಿಕೆಯ ಬಗ್ಗೆ ಧ್ಯಾನಿಸಲು ಕರೆ ನೀಡುತ್ತದೆ. ಆಗಮನ, ಇಗೋ ಕ್ರಿಸ್ತ ಜಯಂತಿಯ ಹಬ್ಬವನ್ನು ಆಚರಿಸಲು ನಾವು ನಮ್ಮನ್ನೇ 4 ವಾರಗಳು ತಯಾರಿಸುತ್ತೇವೆ. ಈ ಮೊದಲನೆಯ ದಿನ, ಆಗಮನ ಕಾಲದ ಮೊದಲನೇ ದಿನ ಇವತ್ತು, ಮೊದಲನೆಯ ಭಾನುವಾರ ಯೇಸುಸ್ವಾಮಿಯ ಆಗಮನದ ಬಗ್ಗೆ ನಾವೆಲ್ಲರೂ ಧ್ಯಾನಿಸಲು ಧರ್ಮಸಭೆ ನಮಗೆ ಕರೆ ನೀಡುತ್ತದೆ. 3 ಬಗೆಯ ಅಥವಾ 3 ವಿಧದ ಆಗಮನವಿದೆ. ಮೊದಲನೆಯದಾಗಿ 2000 ವರ್ಷಗಳಕ್ಕೂ ಮೇಲಾದ <clears throat> ಹಿಂದೆ ಪ್ರಭು ಯೇಸು ಕ್ರಿಸ್ತರು ಮೊದಲನೇ ಬಾರಿ ಆಗಮಿಸಿದರು. ಈ ಒಂದು ಐತಿಹಾಸಿಕ ಬರುವಿಕೆಯ ಬಗ್ಗೆ, ಆ ಒಂದು ಆಗಮನದ ಬಗ್ಗೆ ನಾವು ಧ್ಯಾನಿಸಲು ಈ 4 ವಾರಗಳು. ಪ್ರಭು ಯೇಸು ಕ್ರಿಸ್ತರು ಈ ಜಗತ್ತಲ್ಲಿ ಮನುಷ್ಯರಾಗಿ ಹುಟ್ಟು ಬಂದಂತಹ ಈ ಒಂದು ದಿನವನ್ನು ನಾವು ಕ್ರಿಸ್ತ ಜಯಂತಿಯ ಹಬ್ಬದಂದು ಆಚರಿಸ್ತೇವೆ. ಈ ಒಂದು ಮೊದಲನೆಯ ಆಗಮನದ ಬಗ್ಗೆ ನಾವು ಧ್ಯಾನಿಸಲು ನಮಗೆ ಕರೆ. ಇನ್ನೊಂದು ಆಗಮನವಿದೆ. ಧರ್ಮಸಭೆ ನಮಗೆ ಕಲಿಸಿಕೊಡುವುದು ಪ್ರಭು ಯೇಸು ಕ್ರಿಸ್ತರು ಧರ್ಮಸಭೆಯ ಮುಖಾಂತರ ಪ್ರತಿದಿನ ನಮ್ಮನ್ನು ಭೇಟಿ ಮಾಡಲು ಅವರು ಆಗಮಿಸ್ತಾ ಇದ್ದಾರೆ. ಧರ್ಮಸಭೆ ನಮಗೇನು ಹೇಳ್ಕೊಡ್ತಾ ಇದೆ ಅಂದರೆ, ಈ ಆಗಮನ ಕಾಲದಲ್ಲಿ ನಾವು ಧ್ಯಾನಿಸಬೇಕಾಗಿರುವುದು ಪ್ರಭು ಯೇಸು ಕ್ರಿಸ್ತರು ಪ್ರತಿದಿನ ಪ್ರತಿಕ್ಷಣ ಅನೇಕ ರೀತಿಗಳಲ್ಲಿ ನಮ್ಮನ್ನು ಸಂಧಿಸಲು ಆಗಮಿಸುತ್ತಿದ್ದಾರೆ ಧರ್ಮಸಭೆಯ ಮುಖಾಂತರ. ವಿಶೇಷವಾಗಿ ಪವಿತ್ರ ಬೈಬಲಿಂದ ದೈವ ವಾಕ್ಯದ ಮುಖಾಂತರ ಪ್ರಭು ಯೇಸು ಕ್ರಿಸ್ತ ನಾವು ಕಂಡುಕೊಳ್ಳಬಹುದು. ಅವ್ರು ಬರ್ತಾ ಇದ್ದಾರೆ ದೈವ ವಾಕ್ಯದ ಮುಖಾಂತರ, ಇತರರ ಮುಖಾಂತರ ನಮ್ಮನ್ನು ಹುಡುಕಿ ಬರ್ತಾ ಇದ್ದಾರೆ, ಸಂದರ್ಭಗಳ ಮುಖಾಂತರ ನಮ್ಮನ್ನು ಹುಡುಕಿ ಬರ್ತಾ ಇದ್ದಾರೆ. ವಿಶೇಷವಾಗಿ ಆತ್ಮೀಯ ಸಹೋದರ ಸಹೋದರಿಯರೇ, ಪ್ರಭು ಕ್ರಿಸ್ತರು ಪರಮ ಪ್ರಸಾದದ ಮುಖಾಂತರ ನಮ್ಮನ್ನು ಹುಡುಕಿ ಬರ್ತಾ ಇದ್ದಾರೆ. ಹೀಗೆ ಧರ್ಮಸಭೆ ಪ್ರಭು ಯೇಸುವಿನ ಪ್ರತಿದಿನದ ಆಗಮನದ ಬಗ್ಗೆ ಧ್ಯಾನಿಸಲು ಈ ಒಂದು 4 ವಾರಗಳು. ಮೂರನೇದಾಗಿ, ಪ್ರಭು ಯೇಸು ಕ್ರಿಸ್ತರು ಎರಡನೆಯ ಬಾರಿ ಈ ಜಗತ್ತಿಗೆ ಬರುವರು. ಇಂದಿನ ಶುಭ ಸಂದೇಶದಲ್ಲಿ ನಾವು ನೋಡ್ತೇವೆ. ಸೂರ್ಯ ಚಂದ್ರ ನಕ್ಷತ್ರಗಳಲ್ಲಿ ವಿಚಿತ್ರ ಸೂಚನೆಗಳು ಕಾಣಿಸಿಕೊಳ್ಳುವುವು. ಇವೆಲ್ಲ ಆಗುವಾಗ ನರಪುತ್ರನು ಮಹಾಶಕ್ತಿಯಿಂದಲೂ ಮಹಿಮಾ ಪ್ರಭಾವದಿಂದಲೂ ಮೇಘಾರೂಢವಾಗಿ ಬರುವುದನ್ನು ಜನರು ಕಾಣುವರು. ಇದೇ ಪ್ರಭು ಕ್ರಿಸ್ತರ ಈ ಒಂದು ಎರಡನೆಯ ಆಗಮನ. ಹೌದು ಆತ್ಮೀಯರೇ, ಪ್ರಭು ಯೇಸು ಕ್ರಿಸ್ತರು ಜಗತ್ತಲ್ಲಿರುವ ಎಲ್ಲವೂ ಅಳಿದು ಹೋಗುವು. ಆಗ ಯೇಸುಸ್ವಾಮಿ ರಾಜರ ಹಾಗೆ ಅವರು ಪುನಃ ಆಗಮಿಸುವರು. ಇಗೋ, ಈ 4 ವಾರದ ತಯಾರಿಕೆ ಪ್ರಭು ಯೇಸುವನ್ನ ಈ ಅವರ ಎರಡನೆಯ ಬರುವಿಕೆಯ ಬಗ್ಗೆ ಧ್ಯಾನಿಸಲು ನಮಗೆ ಕರೆ. ಇಂದಿನ ವಾಚನಗಳೆಲ್ಲವೂ ಆ ಸ್ವಾಮಿಯ ಎರಡನೇ ಬಾರಿ ಅವರು ಬರುತ್ತಾರೆ. ಎರಡನೇ ಬಾರಿ ಪ್ರಭು ಯೇಸು ಕ್ರಿಸ್ತರು ಬರುವಾಗ ಎಲ್ಲವನ್ನು ನವೀಕರಿಸುವರು, ಎಲ್ಲವನ್ನು ಸರಿಪಡಿಸುವರು. ಈ ಭೂಮಿಯನ್ನ, ಸೃಷ್ಟಿಯನ್ನ ನವೀಕರಿಸಿ ಹೊಸದಾಗಿಸುವರು. ಇದೇ ಪ್ರಭು ಕ್ರಿಸ್ತರ ಆಗಮನ. ಈ 3 ಬರುವಿಕೆಗಳ ಬಗ್ಗೆ ಧ್ಯಾನಿಸುತ್ತಾ ಈ ಆಗಮನ ಕಾಲದಲ್ಲಿ ನಾವೆಲ್ಲರೂ ಕೂಡ ಪ್ರಭುವನ್ನ ಸ್ವೀಕರಿಸಲು, ತಯಾರಿಸಲು ನಮಗೆ ಈ 40 ದಿನಗಳ ಒಂದು ತಯಾರಿಕೆಯ ದಿನಗಳು ಆಗಮನ ಕಾಲ. ಪ್ರಭು ಯೇಸುವನ್ನ ಸ್ವೀಕರಿಸಲು, ಅವರ ಆಗಮನವನ್ನು ಸ್ವೀಕರಿಸಲು ನಾವು ತಯಾರಾಗಿದ್ದೇವೆಯೇ? ಹೇಗೆ ನಾವು ನಮ್ಮನ್ನೇ ತಯಾರಿಸಿಕೊಳ್ಳಬೇಕು? ಖಂಡಿತ ಕ್ರಿಸ್ಮಸ್ ಹಬ್ಬಕ್ಕಾಗಿ ಹಲವಾರು ರೀತಿಯ ತಯಾರಿಕೆ ನಾವು ಮಾಡ್ತೇವೆ. ಆಧ್ಯಾತ್ಮಿಕವಾಗಿ ನಾವು ಮಾಡಬೇಕಾಗಿರುವಂತಹ ಈ ವಿಶೇಷ ಒಂದು ತಯಾರಿಕೆ ಏನಾಗಿದೆ? ಮೊದಲನೇದಾಗಿ ನಾವೆಲ್ಲರೂ ಕೂಡ ಆತ್ಮೀಯ ಸಹೋದರ ಸಹೋದರಿಯರೇ, ಪ್ರಭುವಿನ ಆಗಮನಕ್ಕಾಗಿ, ಕ್ರಿಸ್ತ ಜಯಂತಿ ಹಬ್ಬಕ್ಕಾಗಿ ನಾವು ಮಾಡಬೇಕಾಗಿರುವಂತಹ ಮೊದಲನೆಯ ತಯಾರಿಕೆ, ಜಾಗರೂಕರಾಗಿ ಅವರ ಆಗಮನಕ್ಕಾಗಿ ನಾವು ಎಚ್ಚರಿಕೆಯಿಂದ ಇರಬೇಕು. ಇದೇ ಮೊದಲನೆಯ ತಯಾರಿಕೆ. ಹೌದು ಆತ್ಮೀಯ ಸಹೋದರ ಸಹೋದರಿಯರೇ, ಪ್ರಭು ಕ್ರಿಸ್ತರು ಯಾವಾಗ ಯಾವ ಗಳಿಗೆಯಲ್ಲಿ ಬರುವರು ಅಂತ ಯಾರಿಗೂ ಗೊತ್ತಿಲ್ಲ. ಆದ ಕಾರಣ ನಾವೆಲ್ಲರೂ ಎಚ್ಚರಿಕೆಯಿಂದ ಅವರ ಆಗಮನಕ್ಕಾಗಿ ನಾವು ಮಾಡ್ತಾ ಇರುವಂಥ ಎಲ್ಲ ವಿಚಾರಗಳಲ್ಲೂ ಪ್ರಭು ಯೇಸುವನ್ನು ಹಿಂಬಾಲಿಸುತ್ತಾ, ಪ್ರಭು ಯೇಸುವನ್ನು ಆರಿಸುತ್ತಾ, ಒಳ್ಳೆಯದನ್ನು ಮಾಡುತ್ತಾ, ಎಲ್ಲರಿಗೂ ಒಳ್ಳೆಯದನ್ನು ನೆನೆದು ನಾವು ಈ ರೀತಿಯ ತಯಾರಿಕೆಯನ್ನು ಮಾಡಬೇಕಾಗಿದೆ. ಎಚ್ಚರಿಕೆಯಿಂದ ಜಾಗರೂಕರಾಗಿ ನಾವು ಆರಿಸುವ ಪ್ರತಿಯೊಂದು ನೆನಪುಗಳು, ನಾವು ಆರಿಸುವಂಥ ಪ್ರತಿಯೊಂದು ಆಯ್ಕೆಗಳು ಪ್ರಭು ಕ್ರಿಸ್ತರ ಪರವಾಗಿ, ಶಾಂತಿಯ ಪರವಾಗಿ, ಸತ್ಯ ಮಾರ್ಗದ ಪರವಾಗಿ ನಾವು ಮಾಡಲು ಕರೆಯಲ್ಪಟ್ಟಿದ್ದೇವೆ. ಎರಡನೇದಾಗಿ ನಾವು ಮಾಡಬೇಕಾಗಿರುವಂತಹ ಈ ಆಗಮನ ಕಾಲದಲ್ಲಿ ನಾವು ಮಾಡಬೇಕಾಗಿರುವಂತಹ ಒಂದು ತಯಾರಿಕೆ ಮನಪರಿವರ್ತನೆ. ಹೇಗೆ ತಪಸ್ಸು ಕಾಲದಲ್ಲಿ ನಾವು ವಿಶೇಷವಾಗಿ ಮನಪರಿವರ್ತನೆಯ ಒಂದು ಕಾಲವಾಗಿ ನಾವು ಅದನ್ನು ಆಚರಿಸ್ತೇವೆ, ಹಾಗೆಯೇ ಆಗಮನ ಕಾಲವನ್ನು ಕೂಡ ವಿಶೇಷವಾಗಿ ಒಂದು ರೀತಿಯ ತಪಸ್ಸಿನ ಮುಖಾಂತರ, ಮನ ಪರಿವರ್ತನೆಯ ಮುಖಾಂತರ, ಪಾಪ ಕ್ಷಮೆಯನ್ನು ಕೋರುತ್ತಾ ನಾವು ನಮ್ಮನ್ನೇ ತಯಾರಿಸಬೇಕು. ಪ್ರಭು ಕ್ರಿಸ್ತರ ಆಗಮನಕ್ಕಾಗಿ ನಾವು ತಯಾರಿಸುವಾಗ ಪಾಪಗಳನ್ನು ಬಿಟ್ಟು ಮನ ಪರಿವರ್ತನೆ ಹೊಂದಿ, ಪ್ರಭು ನೀವು ನನ್ನೊಳಗೆ ಬನ್ನಿರಿ ಎಂದು ಮನ ಪರಿವರ್ತನೆಯ ತಯಾರಿಕೆಯನ್ನು ಮಾಡಬೇಕು. ವಿಶೇಷವಾಗಿ ಮೂರನೇದಾಗಿ ಪ್ರಭು ಯೇಸುವಿನ ಆಗಮನಕ್ಕಾಗಿ ನಾವೆಲ್ಲರೂ ಪ್ರಾರ್ಥನೆಯ ಮುಖಾಂತರ ತಯಾರಿಸಬೇಕು. ಹೌದು ಆತ್ಮೀಯರೇ, ಈ ಒಂದು ಕ್ರಿಸ್ತ ಜಯಂತಿಯ ಕಾಲ ಇದು ವಿಜೃಂಭಣೆಯ ಕಾಲ ಹೌದು, ನಾವೆಲ್ಲರೂ ಕೊಂಡಾಡಬೇಕಾಗಿರುವಂಥ ಕಾಲ ಹೌದು, ಆಚರಿಸಬೇಕಾಗಿರುವಂಥ ಕಾಲ ಹೌದು. ಆದರೆ ಇದು ಪ್ರಾರ್ಥನೆಯ ಕಾಲವಾಗಿದೆ. ವಿಶೇಷವಾಗಿ ಪ್ರಾರ್ಥನೆಯ ಮುಖಾಂತರ ಪ್ರಭು ಯೇಸುವನ್ನು ಸ್ವೀಕರಿಸಲು, ನಮ್ಮನ್ನೇ ತಯಾರಿಸಲು ನಾವು ಕರೆಯಲ್ಪಡ್ತಾ ಇದ್ದೇವೆ. ಅಂತಿಮವಾಗಿ ಈ ಒಂದು ಆಗಮನ ಕಾಲದ ಮೊದಲನೆಯ ಭಾನುವಾರ ವಿಶೇಷವಾಗಿ ವಿಶ್ವದೆಲ್ಲೆಡೆ ಧರ್ಮಕ್ಷೇತ್ರಗಳಲ್ಲಿ, ದೇವಾಲಯಗಳಲ್ಲಿ ಈ ಅಡ್ವೆಂಟ್ ಕ್ಯಾಂಡಲ್ಸ್ ಅಂತ ನಾವು ಆಂಗ್ಲದಲ್ಲಿ ಕರಿತೇವೆ, ಆಗಮನ ಕಾಲದ ಮೇಣದ ಬತ್ತಿಗಳು. ಇದರಲ್ಲಿ 5 ಮೇಣದ ಬತ್ತಿಗಳಿರೋದನ್ನು ನಾವು ಕಾಣುತ್ತೇವೆ. ಇವತ್ತು ಮೊದಲನೇ ದಿನ ನಾವು ಯಾವ ಒಂದು ಮೇಣದ ಬತ್ತಿಯನ್ನು ಹಚ್ಚಿಸ್ತೀವಿ ಅಂದರೆ ಪ್ರತಿಯೊಂದು ಮೇಣದ ಬತ್ತಿಗೂ ಒಂದು ಹೆಸರಿದೆ. ಇವತ್ತು ಮೊದಲನೆಯ ಭಾನುವಾರ, ಆಗಮನ ಕಾಲದ ಮೊದಲನೇ ಭಾನುವಾರದಲ್ಲಿ ಆ ಒಂದು ಮೇಣದ ಬತ್ತಿಯ ಹೆಸರು ಭರವಸೆ, ಹೋಪ್. ಈಗ ಈ ಆಗಮನ ಕಾಲದಲ್ಲಿ ನಾವು ನಮ್ಮನ್ನೇ ತಯಾರಿಸುವಾಗ ನಾಲ್ಕನೇದಾಗಿ ನಮ್ಮ ಮನಸ್ಸಲ್ಲಿಟ್ಟು ಯಾವುದನ್ನಿಟ್ಟು ನಾವು ತಯಾರಿಸಬೇಕಂದ್ರೆ ಭರವಸೆಯಿಂದ. ಎಲ್ಲವೂ ಬದಲಾಗುವುದು, ಕಾಲವೂ ಬದಲಾಗುವುದು, ಪ್ರಭು ಯೇಸು ಕ್ರಿಸ್ತರೇ ನಿರಂತರ, ಅವರಲ್ಲಿದೆ ನಮಗೆ ಸಮೃದ್ಧ ರಕ್ಷಣೆ ಎಂಬುದನ್ನು ಅರಿತು ಅವರಿಗಾಗಿ ನಾವು ಭರವಸೆಯಿಂದ ನಾವು ತಯಾರಿಸಬೇಕು. ಬನ್ನಿ, ಈ ಒಂದು ಆಗಮನ ಕಾಲದ ಮೊದಲನೇ ದಿನ ಪ್ರಭು ಯೇಸುವಿನ ಆಗಮನದ ಬಗ್ಗೆ ಧ್ಯಾನಿಸಲು ಕರೆಯನ್ನು ಪಡೆದಿರುವ ನಾವು ಅವರಿಗಾಗಿ ನಮ್ಮನ್ನು, ನಮ್ಮ ಕುಟುಂಬಗಳನ್ನು, ನಮ್ಮ ಮನಗಳನ್ನು, ಮನೆಗಳನ್ನು ತಯಾರಿಸೋಣ. ಈ ವರ್ಷದ ಈ ಒಂದು ವಿಶೇಷ ವರ್ಷದ ಕ್ರಿಸ್ತ ಜಯಂತಿಯ ಹಬ್ಬವು ನಮ್ಮೆಲ್ಲರಿಗೂ ಪ್ರಭು ಕ್ರಿಸ್ತರೊಡನೆ ಆಚರಿಸುವಂಥ ಒಂದು ಹಬ್ಬವಾಗಲಿ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. ಇಂದಿನ ದಿವ್ಯ ಬಲಿಪೂಜೆಯಲ್ಲಿ ವಿಶೇಷವಾಗಿ ನಾವು ಪ್ರಭು ಯೇಸುವಿನ ಆಗಮನಕ್ಕಾಗಿ ನನ್ನನ್ನೇ ತಯಾರಿಸಲು ಸ್ವಾಮಿ ನನಗೆ ಸಹಾಯ ಮಾಡಿರಿ ಎಂದು ಪ್ರಾರ್ಥಿಸುತ್ತಾ ಅವರ ಆಗಮನಕ್ಕಾಗಿ ನಮ್ಮನ್ನೇ ತಯಾರಿಸೋಣ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.